ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಸಂತ ಶ್ರೀ ಸೇವಾಲಾಲ್ ಜಯಂತಿ 286ನೇ ಜಯಂತಿ ಸರ್ಕಾರದ ವತಿಯಿಂದ ಆಚರಣೆ ಮಾಡ್ತಾ ಇದೀವಿ. ಬೆಳಗಲ್ ತಾಂಡ, ಜಾನಕುಂಟೆ ತಾಂಡ, ಹೊನ್ನಳ್ಳಿ ತಾಂಡ, ಮತ್ತೆ ಗೌತಮ್ ನಗರ, ಪ್ರಶಾಂತ್ ನಗರ, ಇವೆಲ್ಲ ಬಂಡೆಟ್ಟಿ, ರಾಮನಗರ, ಇವೆಲ್ಲ ಕಡೆಯಿಂದ ಬಂಜಾರ ಸಮಾಜ ಬಂದಿದೆ. ಎಲ್ಲರಿಗೂ ಸೇವಾಲಾಲ್ ಜಯಂತಿಯ 286ನೇ ಜಯಂತ್ಯೋತ್ಸವದ ಶುಭಾಶಯಗಳು ತಿಳಿಸ್ತಾ, ಇವತ್ತೇನು ಕರ್ನಾಟಕ ಸರ್ಕಾರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದೆ, ಅವ್ರಿಗೂ ಸರ್ಕಾರಕ್ಕೂ ನಮ್ಮ ಸಮಾಜದ ವತಿಯಿಂದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಕಾರ್ಯಕ್ರಮ ಇಲ್ಲಿಂದ ಮೆರವಣಿಗೆ ಇರ್ತದೆ. Ballari royal circle, Gudspete towards, ಆಮೇಲೆ ರಂಗಮಂದಿರದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಸಂತ ಸೇವಾಲಾಲರ ನಮ್ಮ ಇಡೀ ಬಂಜಾರ ಏನ್ ಜನಾಂಗ ಇದೆ, ಎಲ್ಲ ನಮ್ಮ ಜನಾಂಗದ ಧರ್ಮಗುರುಗಳವರು. ಅವರ ಜಯಂತ್ಯೋತ್ಸವನ ಇಡೀ ಕರ್ನಾಟಕ ಸರ್ಕಾರ ಮತ್ತೆ ಇಡೀ ಭಾರತಾದ್ಯಂತ ಇವತ್ತು ಸೇವಾಲಾಲ್ ಜಯಂತಿಯನ್ನು ಆಚರಣೆ ಮಾಡ್ತಾ ಇದೀವಿ. ಸೇವಾಲಾಲ್ ಅವರು ನಿಮ್ಗೆಲ್ಲ ತಿಳಿದಂತೆ ಒಂದು ಸಾಮಾಜಿಕ ಏನ್ ಸುಧಾರಕರವರು, ಮತ್ತೆ ನಮ್ಮ ಧರ್ಮಗುರುಗಳು ಸಹನೂ ಅವರು. ಇವರು ಮಾಡಿದಂತ ಅನೇಕ ಪವಾಡಗಳಿಂದಾನೇ ಇವರು ಗುರುತಿಸಿದ್ದಾರೆ. ಇಡೀ ನಮ್ಮ ಹೈದರಾಬಾದ್ ಸಂಸ್ಥಾನದಲ್ಲೇ ಇರ್ಬೋದು ಅಥವಾ ನಮ್ಮ ಏನು ನಾರ್ತ್ ಇಂಡಿಯಾದಲ್ಲಿ ಎಲ್ಲ ಹೋಗ್ಬೋದು, ನಾವು ಪೌರಗಡಲ್ಲೆಲ್ಲಾನು ಇವರ ಒಂದು ಚರಿತ್ರೆ ಬಗ್ಗೆ ಮತ್ತೆ ಇವ್ರು ಮಾಡಿದಂತ ಕಾರ್ಯಗಳು, ಧಾರ್ಮಿಕ ಕಾರ್ಯಗಳಿರ್ಬೋದು, ಸಾಮಾಜಿಕ ಕಾರ್ಯಗಳ ಬಗ್ಗೆ ಮಾಹಿತಿ ತಿಳಿಬಹುದು. ನಮ್ಮ ಗುರುಗಳು ಅನೇಕವಾದಂತ ಒಂದು ಕಥೆಗಳನ್ನು ಹೇಳಿದ್ದಾರೆ. ಅಂದ್ರೆ ಮುಂದೆ ಪೀಳಿಗೆ ಬರೋದಂತಂದ್ರೆ ಮುಂದೆ ನಡೆಯುವಂತ ಅನೇಕ ಕಥೆಗಳನ್ನ ಹೇಳಿದ್ದಾರೆ. ಈಗ ನೀವು ನೋಡ್ಬೋದು, ಬಾಟಲ್ಸ್ಗಳು, ವಾಟರ್ ಬಾಟಲ್ಸ್ ಎಲ್ಲದನ್ನು ಅಂದ್ರೆ ಮುಂದಿನ ದಿನಗಳಲ್ಲಿ ನೀರನ್ನ ಮಾರ್ಕೊಂಡು ಬದುಕೋ ದಿನಗಳು ಬರುತ್ತಂತ ಅಂತ ಹೇಳಿದ್ರು. ಅದು ಸುಮಾರು ಒಂದು 300 ವರ್ಷಗಳ ಹಿಂದೆನೆ, ಆದ್ರೆ 280 ವರ್ಷಗಳ ಹಿಂದೆನೆ ಹೇಳಿದ್ರು. ಈ ರೀತಿ ಅನೇಕವಾದಂತಹ ಒಂದು ಒಳ್ಳೆಯ ಒಂದು ನುಡಿಗಳನ್ನು ಹೇಳಿದ್ದಾರೆ. ಒಂದು ಹೇಳ್ತೀನಿ, ಸೀಕಚ್ಚ ಸಿಕಾವಚ ಅಂದ್ರೆ ನಾವ್ ಎಷ್ಟು ಕಲಿತೀವಿ ಅಷ್ಟು ನಾವು ಸಮಾಜದಲ್ಲಿ ಅಭಿವೃದ್ಧಿ ಹೊಂದ್ತೀವಿ. ಅಂದ್ರೆ ನಮ್ಮ ಜೊತೆಗೆ ನಮ್ಮ ಜನಾಂಗ ಅಥವಾ ನಮ್ಮ ಕುಟುಂಬ ಅಭಿವೃದ್ಧಿ ಹೊಂದುತ್ತೆ. ಈ ರೀತಿ ಅನೇಕ ಒಳ್ಳೆ ಒಳ್ಳೆ ಮಾತುಗಳನ್ನು ಹೇಳಿದ್ದಾರೆ. ಅದು ಇಡೀ ಸಮಾಜಕ್ಕೆ ಒಪ್ಪಿಗೆ ಆಗುವಂತದ್ದು ಅದು ಮಾತುಗಳು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.